ಮೇಡಮ್, ಇತ್ತೀಚಿನ ದಿನಗಳಲ್ಲಿ ಮಕ್ಕಳು ತಂದೆ ತಾಯಿನ ಅನಾಥಾಶ್ರಮದಲ್ಲಿ ಬಿಡ್ತಾ ಇದ್ದಾರೆ, ಇದ್ರ ಬಗ್ಗೆ ನಿಮ್ಮ ಅನಿಸಿಕೆಗಳು ಮೇಡಮ್?
ನಮಸ್ಕಾರ, ನನ್ನ ಹೆಸರು ಮಂಜುಳಾ ರೆಡ್ಡಿ. ಇದ್ರ ಬಗ್ಗೆ ನೆನೆಸ್ಕೊಂಡ್ರೆ ತುಂಬ ಮನಸ್ಸಿಗೆ ನೋವಾಗುತ್ತೆ. ನಾವು ಮನುಷ್ಯರು, ಎಲ್ಲ ಪ್ರಾಣಿಗಳಿಗೂ ಮೆದುಳು ಅನ್ನೋದು ಕೊಟ್ಟಿರ್ಬೋದು, ಆದರೆ ನಮಗೆ ಮನಸ್ಸು ಅನ್ನೋದೊಂದು ಕೊಟ್ಟಿದ್ದಾರೆ ದೇವರು. ಮಾತಾಡೋಕ್ಕೆ ಮಾತು ಕೊಟ್ಟಿದ್ದಾರೆ. ಯಾಕಂದರೆ ನಮ್ಮ ಭಾವನೆಗಳನ್ನ ಇನ್ನೊಬ್ರಿಗೆ ಹಂಚ್ಕೊಳ್ಳೋದಕ್ಕೆ. ನಾವು ಇಷ್ಟೆಲ್ಲ ಇದ್ದು ಏ ಎಲ್ಲಿ ಹೋಗ್ತಾ ಇದೆ ಮಾನವೀಯತೆ ಅನ್ನೋದನ್ನು? ಯಾಕಂದರೆ ಒಂದೇ ತಂದೆ ತಾಯಿ ಮದುವೆ ಆದಾಗಲಿಂದ ಮಕ್ಕಳು ಮಕ್ಕಳು ಅಂತ ಸಾಯ್ತು ಮಕ್ಕಳನ್ನ ಎತ್ತುತ್ತಾರೆ. ಮಕ್ಕಳು ಹುಟ್ಟಿದಾಗಲಿಂದ ಸುಮಾರು ನಾಲ್ಕೈದು ವರ್ಷ ನಿದ್ದೆ ಇರಲ್ಲ ಅವರಿಗೆ. ಯಾಕಂದರೆ ಅವರು ರಾತ್ರಿ ಹೊತ್ತು ನಿದ್ದೆ ಹೋಗಲ್ಲ ಮಕ್ಕಳು, ಅವ್ರಿಗೋಸ್ಕರ ಒಂದು ಪ್ರಾಣ ಬಿಡ್ತಾರೆ ನಿದ್ದೆ ಹೋಗದೆ. ಆಮೇಲೆ ಜ್ವರ ಅಂತೆ, ಅದಂತೆ, ಆ ನೋವಂತೆ, ಈ ನೋವಂತೆ, ಈ ಥರ ಬಂದರೆ ನಾಲ್ಕೈದು ವರ್ಷ ಆ ತಾಯಿ ಆಗಲಿ ಆ ತಂದೆ ಆಗಲಿ ಅವರಿಗೆ ನೆಮ್ಮದಿ ಇಲ್ಲದ ಒಂದು ಜೀವನ. ಅದ್ರ ಜೊತೆಗೆ ಸಂಪಾದನೆ, ಆ ಸಂಪಾದನೆಯಲ್ಲಿ ಚೆನ್ನಾಗಿ ಕೋಟ್ಯಾಧೀಶರಾದರೆ ಪರವಾಗಿಲ್ಲ, ಅವರು ಖರ್ಚು ಮಾಡ್ತಾರೆ ಮಕ್ಕಳಿಗೋಸ್ಕರ. ಇಲ್ಲ ಜೀವನದಲ್ಲಿ ಜಾಬ್ ಮಾಡೋರು, ಕೂಲಿ ಮಾಡೋರು, ಯಾರೇ ಆಗಲಿ ತಂದೆ ತಾಯಿನೇ, ಯಾರಿಗೇ ಆಗಲಿ ಮಕ್ಕಳು ಒಂದೇ. ಕಷ್ಟಪಟ್ಟು ಮಕ್ಕಳನ್ನ ಸಾಕ್ತಾರೆ. ಪ್ರತಿ ಒಂದರಲ್ಲೂ ಕೂಡ ಅವರು ಹೊಟ್ಟೆ ಕಟ್ಕೊಂಡು ಮಕ್ಕಳನ್ನ ಸಾಕ್ತಾರೆ. ಮಕ್ಕಳು ದೊಡ್ಡವರಾದ ಮೇಲೆ ಒಂದು ಟೆಂತಾಗಿ ಪಿ ಯು ಸಿಗೆ ಬಂದ ತಕ್ಷಣವೇ ತಂದೆ ತಾಯಿ ಅವ್ರಿಗೆ ಶತ್ರುಗಳಾಗಿ ಕಂಡುಬಿಡ್ತಾರೆ. ಅವರಿಗೆ ಫ್ರೆಂಡ್ಸು, ಇನ್ನೇನೋ ಚಟಗಳು, ಇನ್ನೇನೋ ಅವರಿಗೆ ಪರ್ಸ್ನಲ್ಸು, ಇವೆಲ್ಲ ಬೆಳ್ಕೊಂಡು ಬರ್ತವೆ. ಮದುವೆ ಆದ ತಕ್ಷಣ ಗಂಡು ಮಕ್ಕಳಾದರೆ ಫುಲ್ಲು ಹೆಂಡತಿ ಕಡೆ ಡಿಪೆಂಡ್ ಆಗಿಬಿಡ್ತಾರೆ. ಇದ್ದಾರೆ ಒಳ್ಳೆ ಹುಡುಗರು, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಆದರೂ ಕೂಡ ಅವ್ರನ್ನ ಆ ಥರ ಆಗುತ್ತೆ. ಭಾಳ ಜನ ನೋಡ್ತಾ ಇದ್ದೀವಿ, ಹೆಣ್ಮಕ್ಳು ತಂದೆ ತಾಯಿ ಕಡೆ ಹೊರಿಸ್ಕೊತಾರೆ. ಆದರೆ ಮದುವೆ ಮಾಡೋದು ಹೆಣ್ಣಿಗಾಗಲಿ ಗಂಡಿಗಾಗಲಿ ಬರೀ ಹೆಣ್ಮಕ್ಳು ತಂದೆ ತಾಯಿನ ನೋಡು ಅಂತನೋ, ಗಂಡು ಮಕ್ಕಳು ತಂದೆ ತಾಯಿನೋ ಇಲ್ಲ ಅತ್ತೆ ಮಾವನ ನೋಡು ಅಂತ ಅಲ್ಲ ಮಾಡೋದು. ಎರಡು ಕಡೆ ಕೂಡ ಎರಡು ಸಂಸಾರಗಳಲ್ಲಿ ಇವರು ವಾರದಿಗಳಾಗಿ ಬದುಕಬೇಕು. ಏನಂದರೆ ಅವ್ರ ಮನೆಗೂ ಇವ್ರ ಮನೆಗೂ ನೆಂಟಸ್ತಿಗೆ ಮಾಡಿಕೊಂಡು ಎರಡು ಮನೇನ ನೋಡಿಕೊಂಡು ಅಂಥವ್ರು ಇರಬೇಕು. ಅದನ್ನು ಬಿಟ್ಟುಬಿಟ್ಟು ಯಾವುದಾದ್ರೂ ಒಂದು ಸೈಡ್ ಆಗಬಾರ್ದು. ಈ ಕಡೆ ತಂದೆ ತಾಯಿನ ನೋಡು ಹೆಣ್ಮಕ್ಳು, ಈ ಅನಾಥಾಶ್ರಮಗಳು ಯಾಕೆ ಆಗ್ತಾ ಇದ್ದಾವೆ? ನಾ ಅವರ ಅಣ್ಣಂದ್ರಿಗೆ ಹೇಳ್ತಾರೆ, ಅಮ್ಮ ಅಪ್ಪನ ಅನಾಥಗಳನ್ನ ಮಾಡಬೇಡಿ ಅಂತ. ನೀವು ನಿಮ್ಮ ಅತ್ತೆ ಮಾವನ ಚೆನ್ನಾಗಿ ನೋಡಿಕೊಂಡ್ರೆ ಎಲ್ಲರೂ ಯಾರ್ಯಾರ ಫ್ಯಾಮ್ಲಿಗೆ ಅವರು ಯಾರ ಮನೆ ಕಸ ಅವರು ಗುಡಿಸ್ಕೋಬೇಕು, ಆವಾಗ ಅದು ಮನೆ ಕ್ಲೀನಾಗಿರುತ್ತೆ ಅಲ್ವಾ? ಹಾಗೆ ನೀವು ನಿಮ್ಮ ಅತ್ತೆ ಮಾವನ ನೋಡಿಕೊಂಡ್ರೆ ಹಾಗೆ ನಿಮ್ಮ ಅಣ್ಣ ಅವರು ಕೂಡ ಅವರ ತಂದೆ ತಾಯಿ ನೋಡ್ಕೊತಾರೆ ತಾನೆ. ಇದು ಎರಡು ಇಬ್ಬರೂ ಕಡೆಗೂ ಬರುತ್ತೆ. ಆದರೆ ತಂದೆ ತಾಯಿಗಳನ್ನ ಅನಾಥಗಳಾಗಿ ಬಿಟ್ಬಿಡ್ತಾ ಇದ್ದೀರಲ್ಲ, ಈ ಮಾನವೀಯತೆ ಅನ್ನೋದು ಇಲ್ವಾ? ನಮಗೇನು ಅನ್ಸಲ್ವಾ? ನಮ್ಮ ಮಕ್ಕಳನ್ನ ನೋಡ್ಕೊಳ್ಳೋವಾಗ ನಮ್ಮ ಮಕ್ಕಳಿಗೆ ನಾವು ಮಗ ನಿನಗೇನು ಬೇಕು, ಏನು ತಿಂತೀಯ, ಈ ಬಟ್ಟೆ ತಗೋ, ಆ ಬಟ್ಟೆ ತಗೋ ಅಂತಾರೆ. ಇತ್ತೀಚಿನ ಕಾಲದಲ್ಲಿ ಇನ್ನೂ ಕೆಲವರು ಹೇಳ್ತಾ ಇದ್ದಾರೆ, ಭಾಳ ನೋವಾಗುತ್ತೆ, ನಾನು ನಾಲ್ಕು ನಾಯಿ ಸಾಕ್ತಾಯಿದ್ದೀನಿ, ಆರು ನಾಯಿ ಸಾಕ್ತಾಯಿದ್ದೀನಿ, ನಾನು ಐದು ಸಾವಿರ ಕೊಡೋಕ್ಕಾಗುತ್ತೆ, ಮೂರು ಸಾವಿರ ಕೊಡೋಕ್ಕಾಗುತ್ತೆ ನಮ್ಮಮ್ಮ ಅಪ್ಪನಿಗೆ, ಅದರಲ್ಲೇ ಅಡ್ಜಸ್ಟ್ ಮಾಡ್ಕೊಳ್ಳಿ, ನಾವು ಜಾಸ್ತಿ ಕಾಸು ಕೊಡೋಕ್ಕಾಗಲ್ಲ ಅಂತಾರೆ. ಅದೇ ಮಾತನ್ನ ಆ ತಂದೆ ತಾಯಿ ಹೇಳಿದರೆ, ನೀನು ಇವತ್ತು ಆರೋಗ್ಯವಾಗಿ ಒಂದು ಒಳ್ಳೆ ಜಾಬ್ ಮಾಡಿಕೊಂಡು, ಜಾಬ್ ಮಾಡಬೇಕು ಅಂದರೆ ನೀನು ಓದಿರಬೇಕು, ಅದಕ್ಕೆ ಅವರು ಎಷ್ಟು ಕೊಟ್ಟಿರ್ತಾರೆ ಅನ್ನೋದನ್ನು ಲೆಕ್ಕ ಬರೆದು ಇಟ್ಟಿರ್ತಾರಾ ನಿನ್ನ ತಂದೆ ತಾಯಿ? ಮತ್ತು ನೀನು ಹೇಗೆ ನಿನ್ನ ತಂದೆ ತಾಯಿ ಕೊಡೋದನ್ನು ಲೆಕ್ಕ ಬರೀತಾ ಇದೀಯಾ? ಈ ಥರ ಅನಾಥರಾಗಿ ಬಿಟ್ಬಿಡ್ತಾ ಇದ್ದೀರಲ್ಲ ನೀವು. ನೀವು ಯಾಕೆ ದೇವ್ರನ್ನ ನಂಬುತ್ತೀರಾ? ಯಾಕೆ ತಿರುಪ್ತಿಗೆ ಹೋಗ್ತೀರಾ? ಯಾಕೆ ಅಯೋಧ್ಯೆಗೆ ಹೋಗ್ತೀರಾ? ದೇವ್ರನ್ನ ಮನೆಯಲ್ಲಿ ನೀವು ನಿಮ್ಮ ಹೆಂಡತಿ ಪೂಜೆ ಮಾಡ್ತೀರಾ, ಆದರೆ ನಿಮ್ಮ ಪಾಲಿಗೆ ಬಂದಿರೋ ಅತ್ತೆ ಮಾವನ್ನಾಗಲಿ ತಂದೆ ತಾಯಿನಾಗಲಿ ಯಾಕೆ ಬಜಾರ್ಗೆ ಬಿಡ್ತಾ ಇದ್ದೀರಾ ನೀವು? ರೋಡ್ಗೆ ಯಾಕೆ ಬಿಡ್ತಾ ಇದ್ದೀರಾ? ನಿಮಗೆ ಮಾನವೀಯತೆ ಇಲ್ವಾ? ಈ ಕಷ್ಟನ ಕೊಟ್ಟು ಅವ್ರಿಗೆ ನಿನ್ನ ದೇವ್ರ ಪೂಜೆ ಮಾಡಿದ್ರೆ ನಿನಗೆ ದೇವರು ಒಳ್ಳೇದು ಮಾಡ್ತಾರಾ ಹೇಳಿ ನೀವೇ?